ಆತ್ಮೀಯ H sixteen news ವೀಕ್ಷಕರೇ, ನಾನು ನಿಮ್ಮ ಎಮ್ ಐ ಅಥವಾ ಮಲ್ಲಪ್ಪ ಜೋತಾವರು. ಈ ಸಂಸತ್ತು ಆರಂಭ ಆಗಿ ನೀವು ನೋಡ್ತಾ ಇದ್ದೀರಿ, ದಿನನಿತ್ಯ ಗದ್ದಲ ಗದ್ದಲ. ಅದೇ ಕಾಲಕ್ಕೆ ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷ ನಡುಕ ತಿಕ್ಕಾಟಗಳು ನಡೀತಾ ಇದ್ದಾವೆ. ವಿರೋಧ ಪಕ್ಷಗಳಿಗಂತೂ ಮುಖ್ಯವಾಗಿ ಅದಾನಿ ಲಂಚ ಹಗರಣ ಬಗ್ಗೆ ಚರ್ಚೆ ಆಗಬೇಕಾಗಿದೆ, ಅದರಲ್ಲೂ ಕಾಂಗ್ರೆಸ್ಗೆ. ಆದರೆ ಇದು ಎಲ್ಲ ಪಕ್ಷಗಳು ಅಥವಾ ವಿರೋಧ ಪಕ್ಷಗಳು ಎಲ್ಲರಲ್ಲೂ ಇದು ಆಗಲೇಬೇಕನ್ನುವಂಥ ಹಠ ಇದ್ದಂಗೆ ಕಾಣೋದಿಲ್ಲ. ಬಟ್ ಇವ್ರಿಗೆ ಅದು ಅದೇ ಜೊತೆಗೆ ಮಣಿಪುರದಲ್ಲಿ ಗಲಭೆ ಆಗಿರ್ಬೋದು, ಸಂಬಂಧದ ಹಿಂಸಾಚಾರ ಆಗಿರ್ಬೋದು, ಇನ್ನೂ ಇಂಥ ಘಟನೆಗಳ ಬಗ್ಗೆ ಮತ್ತು ಇದೇ ಕಾಲಕ್ಕೆ ಇನ್ನೂ ಕೆಲವು ವಿಷಯಗಳು ಆಡಳಿತಾರೂಢ ಪಕ್ಷಕ್ಕೆ ಬೇಕಾದಂಥದ್ದು, ಬಾಂಗ್ಲಾದಲ್ಲಿ ನಡೆದಿರುವಂಥ ಹಿಂದೂಗಳ ಮೇಲಿನ ಒಂದು ದಾಳಿ ಆಗಿರ್ಬೋದು, ಅವರು ಚರ್ಚೆ ಆಗಬೇಕಂತ ಅವರು ಬಯಸ್ತಾ ಇದ್ದಾರೆ. ಆದರೆ ಮುಖ್ಯವಾಗಿ ಈ ಒಂದು ಅದಾನಿ ವಿಷಯದಲ್ಲೇ ಕೇಂದ್ರ ಸರ್ಕಾರ ಅಥವಾ ಪಾರ್ಲಿಮೆಂಟಲ್ಲಿ ಚರ್ಚೆ ಮಾಡೋದು ಬೇಕಾಗಿಲ್ಲ ಅನ್ನುವಂಥ ಮಾತನ್ನು ಸ್ವತಃ ಏನಪ್ಪ ಅಂತಂದ್ರೆ ಈ ಒಂದು ಆಡಳಿತಾರೂಢ ಪಕ್ಷ ಮಾಡಿದ್ದು. ಯಾಕಪ್ಪ ಅಂತಂದ್ರೆ ಅದಾನಿಗೆ ಮೇಲೆ ಆರೋಪ ಬಂದಿದ್ದು ಅಮೆರಿಕೆಯ ನ್ಯಾಯಾಲಯದಲ್ಲೇ. ಹೀಗಾಗಿ ಆ ವಿಷಯವನ್ನು ಇಲ್ಲಿ ಪಾರ್ಲಿಮೆಂಟಲ್ಲಿ ಚರ್ಚೆ ಮಾಡೋದು ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಮಾತಾಡ್ತಾ ಇದ್ದಾರೆ. ಆದರೆ ಅದನ್ನು ಚರ್ಚೆ ಆಗಲೇಬೇಕು ಅನ್ನೋ ಹಠ ಕಾಂಗ್ರೆಸ್ನದ್ದು. ಅದೇನೋ ಆಗಲಿ, ಕಳೆದ ಆರು ದಿನಗಳಿಂದ ಏನಾಗಿದೆಪ್ಪ ಅಂತಂದ್ರೆ ಈ ಒಂದು ಇದೇ ವಿಷಯದಲ್ಲೇ ಚರ್ಚೆ ಆಗಬೇಕು, ಆಗಬಾರ್ದು. ಸಂಬಲದಲ್ಲೂ ಸಾಕಷ್ಟು ಆಗಿದೆ ನೋಡಿದ್ರಿ. ಅದರಲ್ಲೂ ಆ ಮಸೀದಿ ಸರ್ವೆ ಮಾಡಿಸಿದ್ದು, ಅಥವಾ ಒಂದು ಕೆಳ ನ್ಯಾಯಾಲಯಗಳು ಯಾವ ರೀತಿಯಾಗಿ ವರ್ಕ್ ಮಾಡ್ತಾ ಇದ್ದಾವ, ಏಕಾಏಕಿಯಾಗಿ ಸರ್ವೆ ಮಾಡಿಸುವಂಥದ್ದು, ಮತ್ತೆ ಮಾಡುವಂಥದ್ದು ಒಂದೇ ದಿನದಲ್ಲೇ, ಇವೆಲ್ಲವೂ ಗಮನಿಸಿದಾಗ ಇವೆಲ್ಲ ಚರ್ಚೆ ಆಗಬೇಕು ನಮ್ಮಲ್ಲಿ ಅಂತೇಳಿ. ಯಾಕಂದರೆ ಇಡೀ ವ್ಯವಸ್ಥೆಯನ್ನು ಹಿಂದೂ ಮುಸ್ಲಿಂ ಪರ ವಿರೋಧ ಮಾಡೋಕ್ಕಿಂತಲೂ ಈ ಅಭಿವೃದ್ಧಿ ಕಾರ್ಯಗಳು ನೀವೇನು ಮಾಡ್ತಾಯಿದ್ರಿ ಕೇಳು ದೃಷ್ಟಿಗಳು ಸಹಿತ ವಿರೋಧ ಪಕ್ಷಗಳು ಬೆನ್ನತ್ತಿದ್ದಾವೆ. ಈ ನಡುವ ಈ ಪಾರ್ಲಿಮೆಂಟಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ಗಳು ಆಗ್ತಾ ಇದ್ದಾವೆ. ಜೊತೆಗೆ ಮೋದಿಯವರಾದರೂ ಸಹಿತ ಯಾವುದೋ ಪ್ರಸಂಗದಲ್ಲೂ ಅದಾನಿಯವ್ರ ಬಗ್ಗೆ ಚರ್ಚೆ ಬೇಕಾಗಿಲ್ಲ ಅನ್ನೋಂಥ ಸ್ಪಷ್ಟ ಸಂದೇಶವನ್ನು ರಿಜಿಜು ಅವ್ರ ಮೂಲಕ ಕಳಿಸ್ಕೊಟ್ಟಿದ್ದಾರೆ. ಆದ್ರೆ ಇವ್ರಿಗೆಲ್ಲರಿಗೂ ಇವತ್ತು ಚರ್ಚೆ ಬೇಕಾಗಿದೆ, ಚರ್ಚೆ ಆಗಬೇಕು ಅನ್ನೋದು. ಆದ್ರೆ ಕೆಲವು ಮುಖ್ಯ ವಿಷಯಗಳಲ್ಲಿ ಇವು ಬೇಕಾಗಿಲ್ಲ ಅನ್ನುವಂಥ ಮಾತನ್ನು. ಮತ್ತು ಇಲ್ಲಿವರೆಗೆ ದೇಶದ ಅರ್ಥವ್ಯವಸ್ಥೆ ಆಗಿರ್ಬೋದು, ಇನ್ನುಳಿದ್ರ ಬಗ್ಗೆ ಆಗಿರ್ಬೋದು, ಇಲ್ಲಿ ನಿರುದ್ಯೋಗದ ಬಗ್ಗೆ ಆಗಿರ್ಬೋದು, ಇಲ್ಲಿ ಬಡತನ ಜೊತೆಗೆ ನಿರುದ್ಯೋಗದ ಜೊತೆಗೆ ಇಲ್ಲಿ ಬೆಲೆ ಏರಿಕೆ ಬಗ್ಗೆ, ಇದ್ರ ಬಗ್ಗೆ ಯಾಕೋ ಚರ್ಚೆ ಮಾಡಲಿಕ್ಕೆ ಹೋಗ್ತಾ ಇಲ್ಲ ಕೇಂದ್ರ ಸರ್ಕಾರ. ಅದ್ರ ಬಗ್ಗೆ ಆದಷ್ಟು ಮುಂದೆ ಹೋಗಿ ಹಾಕೊಂಡು ಹೋಗುವಂಥದ್ದು. ರೈತರ ಸಮಸ್ಯೆಗಳ ಬಗ್ಗೆ, ರೈತರಿಗೆ ಬಾರ್ಡರ್ ಮತ್ತು ಅವ್ರು ಸ್ಟ್ರೈಕ್ ಸ್ಟಾರ್ಟ್ ಮಾಡಿದ್ದಾರೆ, ತಮ್ಮ ಒಂದು ಭೂಮಿಗಳ ಕಳ್ಕೊಂಡಿದ್ದನ್ನು ಮತ್ತೆ ಮರಳಿ ಪಡೆಯೋ ಸಲುವಾಗಿ ಆಯಿತು. ಮತ್ತು ಇನ್ನೂ ಕೆಲವೊಂದು ಎಮ್ ಎಸ್ ಪಿ ಬದಲಾಗಿ ಇನ್ನುಳಿದ ಬಗ್ಗೆ ಅದು ಕೇಳ್ತದೆ, ಅದು ಚರ್ಚೆ ಆಗಿಲ್ಲ, ಅದು ಇಲ್ಲ. ಎಮ್ ಎಸ್ ಪಿ ಬಗ್ಗೆ ಚರ್ಚೆ ಇಲ್ಲ, ರೈತರ ಬಗ್ಗೆ ಮತ್ತೊಂದು ಚ ಸಮಸ್ಯೆಗಳ ಬಗ್ಗೆ ಚರ್ಚೆ ಇಲ್ಲ. ಮುಂದೆ ಅದೇ ಕಾಲಕ್ಕೆ ಸಂಬಂಧ ನಡೆಯುತ್ತಿರೋ ನಡೆದಂತಹ ಒಂದು ಏನಪ್ಪ ಹಿಂಸಾತ್ಮಕ ಕೃತ್ಯಗಳ ಬಗ್ಗೆ ಚರ್ಚೆ ಇಲ್ಲ.
ಇದೆಲ್ಲ ಏನಪ್ಪ ಅಂತಂದ್ರೆ ಬೆಲೆ ಏರಿಕೆ ಬಗ್ಗೆ ಅಂತ ಒಟ್ಟು ಮಾತಾಡ್ತಾ ಇಲ್ಲ ಸರ್ಕಾರ. ಮತ್ತು ಯಾಕೆ ಏರ್ತಾ ಇದೆ ಬೆಲೆ ಅನ್ನೋದು ಹೇಳ್ತಾ ಇಲ್ಲ. ನಿರುದ್ಯೋಗ ಹೆಚ್ಚಾಗ್ತದೆ, ಇದಕ್ಕೆ ಪರಿಹಾರ ಏನು ಇದು ಚರ್ಚೆ ಆಗ್ತಾ ಇಲ್ಲ. ಹೀಗಾಗಿ ಇವುಗಳ ಬಗ್ಗೆ ಚರ್ಚೆ ಆಗಲಿ ಅಂತ ವಿರೋಧ ಪಕ್ಷಗಳದೆಲ್ಲ ಒಕ್ಕೊರಲು ಬೇಡಿಕೆ. ಈಗ ಈ ದಿನ ಈ ಒಂದು ನಮ್ಮ Parliament ಏನಾಗಿಬಿಟ್ಟದಪ್ಪ ಅಂತಂದ್ರೆ ಇವತ್ತು ಸುಮ್ಮನೆ ಹೋಗೋದು, ಗದ್ದಲ ಆಗೋದು, ಪೋಸ್ಟರ್ ನೋಡ್ಕೊಂಡು ಬಂದ್ಬಿಡೋದು. ಕಳೆದ ಐದಾರು ದಿನದಿಂದ ಬರೀ ಇದು ನಡೆದದು, ಏನು ಯಾವುದಕ್ಕೂ ಉತ್ತರ ಇಲ್ಲ, ಸರ್ಕಾರ ಉತ್ತರ ಕೊಡ್ತಾ ಇಲ್ಲ. ಮತ್ತು ಇಲ್ಲಿ ನಿರುದ್ಯೋಗಿ ಸಂಖ್ಯೆ ಎಷ್ಟದ, ಏನು ಎಂತು ಪರಿಹಾರಗಳ ಯೋಜನೆ ಹಾಕ್ಕೊಂಡಿದ್ರಿ, ಏನು ಮಾಡಿದ್ರಿ, ಇದ್ರ ಬಗ್ಗೆ ಉತ್ತರ ಕೊಡ್ತಾ ಇಲ್ಲ. ಹೀಗಾಗಿ ವಿರೋಧ ಪಕ್ಷಗಳು ಇವತ್ತು ಹಿಂದಿಂದಿಗಿಂತಲೂ ಸ್ಟ್ರಾಂಗ್ ಆಗಿದ್ದಾರೆ ಇವತ್ತು. ಇಷ್ಟರಲ್ಲಿ ಎರಡು ಮಾತಿಲ್ಲ. ಅದಾನಿಯವರ ಬದಲಾಗಿ ಚರ್ಚೆ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ಬಟ್ ಅದಾನಿಯವರ ವಿಷಯವನ್ನು ಮಾತ್ರ ಹಿಂದೆ ಸರಿಸಿಲ್ಲ ನಮ್ಮ ರಾಹುಲ್ ಗಾಂಧಿಯವರು. ಈಗಾಗಲೇ ನಮ್ಮ ಇಂಡಿಯಾ ಒಂದು ಸಂಘಟನೆ ಏನದ ಅವರ ಸಭೆಯಲ್ಲೇ ಸ್ಪಷ್ಟವಾಗಿ ರಾಹುಲ್ ಗಾಂಧಿಯವರು ಹೇಳಿದ್ದಾರೆ, ಇಲ್ಲಪ್ಪ ಇದು ಅದಾನಿಯವ್ರದ್ದು ಆಗಲೇಬೇಕು ಚರ್ಚೆ ಅಂತ. ಆದರೆ ಅದಕ್ಕೆ ಆಡಳಿತಾರೂಢ ಪಕ್ಷ ಒಪ್ಪಿಗೆ ಕೊಡ್ತಾರಲ್ಲ. ಹೀಗೆ ಒಂದಕ್ಕೊಂದು ಒಂದಕ್ಕೊಂದು Parliament ಏನಪ್ಪ ಅಂದ್ರೆ ಚರ್ಚಾ ಕೂಟ ಆಗೋ ಬದಲಾಗಿ, ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋದ್ರ ಬದಲಾಗಿ ಕೇವಲ ಘೋಷಣೆಗಳಿಗೆ ಹೋಗೋದು, ವಿರೋಧ ಮಾಡೋದು, ವಿರೋಧಕ್ಕೆ ಘೋಷಣೆ ಮಾಡುವಂಥ ಒಂದು ಸಂತೆ ಆದಂಗೆ ಆಗಿಬಿಟ್ಟದ. ಯಾರು ಮಾತ್ರ ಯಾರು ಕೇಳದ ಪರಿಸ್ಥಿತಿ ಒಳಗೆ ಬಂದಿದ್ದಂಗೆ ಆಗ್ಯದ. ಹೀಗಾಗಿ ಇದಕ್ಕೆ ಪರಿಹಾರ ಏನಪ್ಪ ಅಂತ ಒಂದು ವಿಚಾರ ಮಾಡಿದಾಗ ಸಹಜವಾಗಿ ಓಂ ಬಿರ್ಲಾ ಅವ್ರು ಮತ್ತೊಮ್ಮೆ ಎಲ್ಲರನ್ನೂ ವಿರೋಧ ಪಕ್ಷದವ್ರನ್ನ ಆಡಳಿತಾರೂಢ ಪಕ್ಷದವ್ರನ್ನ ಕರೆಸಿ ಚರ್ಚೆ ಮಾಡಿ, ಇಲ್ಲ ಸಂಸತ್ತು ಚರ್ಚೆ ಆಗದ, ಚರ್ಚೆ ಮಾಡೋಣ ಅಂತ ಹೇಳಿದರು. ಆದ್ರೆ ಅದಕ್ಕೆ ಆಡಳಿತಾರೂಢದವರು ಒಂದಿಷ್ಟು ಫ್ಲೆಕ್ಸಿಬಲ್ ಆಗಿ ಹೇಳಬೇಕಾಗಿದೆ, ಏನಪ್ಪ ಏನಾಗಿದೆ ಅಂತೇಳಿ. ಈಗಾಗಲೇ ಈ ಒಂದು ಅದಾನಿ ವಿಷಯದಲ್ಲಿ ಅಂತೂ ಜೆ ಪಿ ಸಿ ನೇಮಿಸ್ರಿ ಮಾಡ್ರಿ ಅಂತ ಕೇಳ್ತಾ ಇದ್ದಾರೆ ವಿರೋಧ ಪಕ್ಷಗಳು. ಇಲ್ಲ ಅದಿಲ್ಲ, ಮತ್ತು ಈಗ ನೀವು ಅದು ಅಮೆರಿಕ ಕೋರ್ಟ್ ಏನು ಡಿಸಿಷನ್ ಆಗಿದೆ ಆಗ ನೋಡೋಣ ಅನ್ನುವಂಥ ಮಾತು ಅವ್ರು ಹೇಳ್ತಾ ಇದ್ದಾರೆ. ಮತ್ತು ಇವರು ವಿರೋಧ ಪಕ್ಷದವರು ಸ್ವಲ್ಪ ವೇಟ್ ಮಾಡಬೇಕಾಗ್ತದೆ. ಯಾವುದಾದ್ರು ಹೊರಗೆ ಬೇಕಾದ ದುಂಬಡಿ ಹಾಕಿರಿ ಅವರು, ಏನು ದುಂಬಡಿ ಅಂದ್ರೆ ವಿರೋಧ ಆಂದೋಲನ ಮಾಡಲಿ, ಅದು ತಪ್ಪೇನಿಲ್ಲ. ಆದರೆ Parliament ಲ್ಲೇ ಅದು Parliament ಸಂಬಂಧಿಸಿದ್ದಲ್ಲ, ಅದಾನಿ ವೈಯಕ್ತಿಕ ಅವ್ರದ್ದು, ಇದು ನಮ್ಮದಲ್ಲ ಅನ್ನುವ ಮಾತಿಗೂ ಸಹಿತ ಇವರು ಅಷ್ಟು ಆದ್ಯತೆ ಕೊಡಬೇಕಾಗ್ತದೆ. ಇನ್ನು ಸಂಬಳದ ಬಗ್ಗೆಯೂ ಕ್ಲಿಯರಾಗಿ ನಮ್ಮ ಸರ್ಕಾರ ಹೇಳಬೇಕಾಗ್ತದೆ, ನಾವೇನು ಮಾಡ್ಲಿಕ್ಕೆ ಅಂತೂ ಏನು ಅಂತೇಳಿ. ಅದರ ನಂತರ ಈಗ ಅಜ್ಮೀರದ ಮತ್ತೊಂದು ಎಬ್ಸಿದ್ದಾರೆ, ಅಜ್ಮೀರದ ಗುಡಿ ಕೆಳಗೆ ಶಿವಲಿಂಗ ಇತ್ತು ಮತ್ತೇನೋ ಇತ್ತು ಅಂತೇಳಿ. ಆಲ್ರೆಡಿ ನಮ್ಮ ಮೋಹನ್ ಭಾಗವತ್ ಹೇಳಿ ಬಿಟ್ಟಿದ್ದಾರೆ. ಏನಪ್ಪ ಅಂದರೆ ಅದೇನೋ ಅಯೋಧ್ಯ ಒಂದೇನೋ ರಾಮ ಮಂದಿರ ಇತ್ತು ಮುಗಿದೋಯ್ತು, ಇನ್ನು ಎಲ್ಲ ಪ್ರತಿಯೊಂದು ಮಸೀದಿಯಲ್ಲೂ ಆ ದೇವರನ್ನು ಅಥವಾ ಶಿವಲಿಂಗನ ಹುಡುಗ್ಲಿಕ್ಕೆ ಹೋಗಬೇಡ್ರಿ ಅನ್ನುವಂಥ ಮಾತು ಹೇಳಿದ್ರು ಸಹಿತ ಇನ್ನೊಂದು ಕಡೆಯಿಂದ ಸುರುಣೆ ಅದೇ ಕೇಸ್ ಹಾಕೋದು, ಕೆಳ ನ್ಯಾಯಾಲಯಗಳಲ್ಲೇ ಸರ್ವೆ ಮಾಡ್ಸೋಕೆ ಹಚ್ಚೋದು, ಕಡೆಗೆ ಅಟ್ಲೀಸ್ಟ್ ಆ ಸ್ಥಾನಕ್ಕೆ ಅವ್ರಿಗೆ ಹೋಗುವಾಗ ಬರೋದು ಅನುಕೂಲ ಮಾಡಿಕೊಳ್ಳಿ ನಮ್ಮ ಹಿಂದೂಗಳಿಗೆ ಅನ್ನುವಂಥ ಮಾತುಗಳು ಅವ್ರು ಆಡ್ತಾ ಇದ್ದಾರೆ. ಬಟ್ ಅದು ಸುಲಭ ಬಗೆಹರಿತದೇನೋ ಅಂತೇಳಿ. ಯಾಕಂದ್ರೆ ಹತ್ತೊಂಬತ್ತು ತೊಂಬತ್ತೊಂದರ ಕಾನೂನಿನ ಪ್ರಕಾರ ಹತ್ತೊಂಬತ್ತು ನಲವತ್ತೇಳರಿಗೆ ಪೂರ್ವದಲ್ಲೇ ಏನು ಯಾವ ಸ್ಥಿತಿಯೊಳಗಿದ್ದು ಯಾವ ಅದೇ ಸ್ಥಿತಿಯಲ್ಲಿ ಮಸ್ಜಿದ್ ಆಯಿತು, ಮಂದಿರಗಳಾಯಿತು, ಹಾಗೆ ಇರಬೇಕು, ಅದು ಟಚ್ ಮಾಡಿಕೊಡೋದು ಕಾನೂನಿದ್ದು ಈ ರೀತಿ ನಡೆದದು. ಅದಕ್ಕಾಗಿ ಈ ಸಂಬಳದ ವಿಷಯ ಅಂತೂ ಇವತ್ತು ಭಾಳ ಪ್ರಾಮುಖ್ಯತೆ ಪಡೀತಾ ಇದೆ. ಅದ್ರ ಜೊತೆಗೆ ಅಜ್ಮೀರ್ಗೂ ಬೆನ್ನ ಹತ್ತಲಿಕ್ಕೆ ಮಥುರಾನೂ ಅದ. ಇಡೀ ದೇಶ ತುಂಬ ಹೆಚ್ಚು ಕಡಿಮೆ ನಲವತ್ತು ಸಾವಿರ ದೇವಾಲಯಗಳಿದಾವೆ ಅಂತೇಳಿ ವಿಶ್ವ ಹಿಂದೂ ಪರಿಷದ್ ಪರಿಷದ್ದವ್ರು ಹೇಳ್ತಾ ಇದ್ದಾರೆ. ಅಂದರೆ ನಲವತ್ತು ಸಾವಿರ ದೇವಾಲಯಗಳನ್ನೆಲ್ಲನೂ ನಾವು ಇವತ್ತು ಭೂಖನನ ಮಾಡ್ಲಿಕ್ಕೆ ಸಾಧ್ಯ ಇದನ, ಕೆಡವಲಿಕ್ಕೆ ಸಾಧ್ಯ ಇದನ, ಆ ಲಿಂಗಗಳನ್ನ ಹುಡುಕ್ಲಿಕ್ಕೆ ಅಥವಾ ದೇವರ ಒಂದು ಅಸ್ತಿತ್ವ ಹುಡುಕೋಕೆ ಸಾಧ್ಯ ಇದನ ಹಿಂದೂಗಳು? ಇದು ಸಹಿತ ಅಷ್ಟೇ ಮುಖ್ಯ. ಇದರಿಂದ ಮತ್ತಷ್ಟು ಅರಾಜಕತೆ ಕಾರಣ ಆಗ್ತದೆ ವಿನ ಈ ದೇಶದ ಅರ್ಥವ್ಯವಸ್ಥೆ ಉದ್ಧಾರ ಆಗೋದಿಲ್ಲ ಅನ್ನೋದು ಸ್ಪಷ್ಟ ಆಗ್ತಾ ಆಗ್ತಾ ಹೋಗ್ತದೆ. ಹೀಗಾಗಿ ಇವತ್ತು ವಿರೋಧ ಪಕ್ಷಗಳು ಕೇಳ್ತಾ ಇರೋದು ಸಂಬಳದಂಥದ್ದು ಆಗಬಾರ್ದು. ಆ ಸರ್ವೆ ಬಿಟ್ಟು ಬಿಡೋದು ನೈನ್ಟೀನ್ ನೈನ್ಟೀನ್ ನೈಂಟಿ ಒನ್ದಾಗ ಏನಾಗಿದೆ ಕಾನೂನು ಅದು ನಾವೆಲ್ಲರೂ ಪಾಲಿಸೋಣ. ಜೊತೆಗೆ ಅಲ್ಲೊಂದು ಏನೋ ಒಂದು ಕ್ಲೂವನ್ನು ಬಿಟ್ಟು ಚಂದ್ರಚೂಡ್ ಇದ್ದಾರೆ, ನಮ್ಮ ನ್ಯಾಯಮೂರ್ತಿ ಚಂದ್ರಚೂಡ್ ಅವರಿದ್ದಾಗ ಒಂದು ಕ್ಲೂ ಕೊಟ್ಟು ಹೋಗಿಬಿಟ್ರು ಅವರು, ಒಂದು ಹಾದಿ ಕೊಟ್ಬಿಟ್ರು. ಏನಪ್ಪ ಅಂತಂದ್ರೆ ಅವುಗಳನ್ನೇನು ನಾವು ಅಭ್ಯಾಸ ಮಾಡೋದ್ರಾಗ ಏನು ತಪ್ಪಿಲ್ಲ, ಇಲ್ಲಿ ಮಸೀದಿ ಹಿಂದೆ ಅಲ್ಲಿ ದೇವಾಲಯ ಇತ್ತು ಇಲ್ಲಿ ಅನ್ನೋದು ತಿಳ್ಕೊಳ್ಳೋದೇನು ತಪ್ಪಲ್ಲ ಅಂತ ಹೇಳಿ ಹೋಗಿದ್ರಿಂದ ಇವೆಲ್ಲ ಗದ್ದಲ ಆಗ್ತಾ ಇದ್ದಾವೆ ಅಂತೇಳಿ ಕೆಲವೊಂದಿಷ್ಟು ಜನನು ವಾದ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಡೆವಲಪ್ಮೆಂಟ್ ಏನಾಗಿಬಿಟ್ಟದಪ್ಪ ಇವತ್ತು, ಡೆವಲಪ್ಮೆಂಟ್ ಶೂನ್ಯ ಆಗಿದೆ. ಚರ್ಚೆ ಮಾಡೋಣ ನಾವಿಲ್ಲೇ, ಇಲ್ಲಿ ಬಡತನದ ಬಗ್ಗೆ, ಉದ್ಯೋಗಗಳ ಬಗ್ಗೆ, ನಿರುದ್ಯೋಗದ ಬಗ್ಗೆ ಚರ್ಚೆ ಮಾಡೋಣ ಅಂದ್ರೆ ಅದಕ್ಕೆ ಅವಕಾಶ ಇಲ್ಲ. ಜೊತೆಗೆ ಇವೆಲ್ಲ ಸಂಬಂಧಿಸಿದ ಘಟನೆಗಳು ಮತ್ತು ಒಂದರಿಂದ ಒಂದು ಒಂದರಿಂದ ಈಗ ಮಥುರಾದ ಶುರುವಾಗಿದೆ, ಅಲ್ಲಿಯೂ ಅದನ್ನು ಕೆಡವಿ ಕಟ್ಟಿಸುವಂಥದ್ದು, ಕಾಶಿ ವಿಶ್ವನಾಥನದ್ದು ಅದು ಕಾರಿಡಾರ್ ಅದ್ರ ಬಗ್ಗೆನೂ ಅದ. ಹೀಗೆ ಒಂದಕ್ಕೊಂದು ಒಂದಕ್ಕೂ ಶುರುವಾಗಿಬಿಟ್ಟಿದ್ದಾವೆ ಇವು. ಇದರಿಂದ ಏನಾಗಿಬಿಟ್ಟದಪ್ಪ ಅಂದ್ರೆ ಇವತ್ತು ಈ ದೇಶದ ಅಶಾಂತತೆ, ಅರಾಜಕತೆ, ಒಬ್ಬರನ್ನೊಬ್ಬರು ನಂಬಿಕೆ ಕಡಿಮೆ ಆಗ್ತದೆ, ಇಂಥವು ಆಗಬಾರ್ದು ಅಂತ ವಿರೋಧ ಪಕ್ಷಗಳು ಒತ್ತಡ ತಂದ್ರೆ, ಜೊತೆಗೆ ಅದಾನಿಂತ ಈ ದೇಶದ ಅರ್ಥವ್ಯವಸ್ಥೆ ಹಾಳು ಮಾಡಿದಂಥವ್ರ ಬಗ್ಗೆನೂ ಚ ತನಿಖೆ ಆಗಲಿ ಅನ್ನುವಂಥ ಮಾತುಗಳು ಮುಂಬುಗಿ ಬರ್ತಾ ಇದ್ದಾವೆ. ಇದಕ್ಕೆಲ್ಲ ನಮ್ಮ ಆಡಳಿತಾರೂಢ ಪಕ್ಷದಿದ್ದು ಸಹಕಾರ ಕೊಡ್ತಾ ಇಲ್ಲ ಅಂತೇಳಿ ಸಂಬಳ ಚರ್ಚೆಗೂ ಅವಕಾಶ ಕೊಡ್ತಾ ಇಲ್ಲ, ಇಲ್ಲಿ ಬಡತನ ಬಗ್ಗೆ ಚರ್ಚೆ ಮಾಡೋದಕ್ಕೂ ಅವಕಾಶ ಕೊಡ್ತಾ ಇಲ್ಲ, ನಿರುದ್ಯೋಗದ ಬಗ್ಗೆ, ಆ ಉದ್ಯೋಗ ಸೃಷ್ಟಿ ಬಗ್ಗೆ ಉತ್ತರನೂ ಹೇಳ್ತಾ ಇಲ್ಲ. ಇವೆಲ್ಲ ಕಾರಣಕ್ಕಾಗಿ ಈ ಕಳೆದ ಐದಾರು ದಿನಗಳಿಂದ Parliament ಇದ್ದಿದ್ದು ಒಂದು ರೀತಿಯಿಂದ ರೋಷ ಹೋದಂಗೆ ಆಗ್ಯದ, ಒಂದು ರೀತಿಯಿಂದ ಏನಪ್ಪ ಅಂದ್ರೆ ಸಿಟ್ಟಿನಿಂದ ಚಿರು ಒಂದು ಏನಂತೀವಿ ಕಟ್ಟಡದಂಗೆ ಹೋಗ್ಬಿಟ್ಟದ ಅಂತೇಳಿ ಭಾಳಷ್ಟು ಜನರ ಅಭಿಪ್ರಾಯ ಆಗ್ಯದ. ಅದಾನಿ ಅವ್ರದ್ದಾಯ್ತು, ಅಂಬಾನಿ ಅವ್ರದ್ದಾಯ್ತು, ಇನ್ನುಳಿದ ಬಗ್ಗೆ ವಿಷಯಗಳ ಬಗ್ಗೆ ಚರ್ಚೆ ಆಯಿತು, ಇವೆಲ್ಲ ಆಗಬೇಕಾದಂಥದ್ದನ್ನ. ಆದರೆ ಇದಕ್ಕೆ ವಿರೋಧ ಪಕ್ಷ ಸಹಕಾರ ಮಾಡಬೇಕಾಗ್ತದೆ, ಅದಕ್ಕೆ ಆಡಳಿತ ಪಕ್ಷ ಅದ್ರ ಬಗ್ಗೆ ಕ್ಲಾರಿಟಿ ಕೊಡಬೇಕಾಗ್ತದೆ. ಯಾಕಂದ್ರೆ ಅದು ಜವಾಬ್ದಾರಿ ನಾವು ಏನಾಗ್ಯದಪ್ಪ ಅಂತೇಳಿ. ಜೊತೆಗೆ ನಿರುದ್ಯೋಗದ ಬಗ್ಗೆ ಚರ್ಚೆ ಭಾಳ ಅವಶ್ಯಕ. ಇವತ್ತು ಉದ್ಯೋಗ ಸೃಷ್ಟಿ ಇಲ್ಲ ಅಂದಾಗ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ, ಅದಕ್ಕೆ ಉತ್ತರ ಕೊಡಬೇಕಾಗ್ಯದ, ಡಾಟಾಗಳನ್ನ ಕೊಡಬೇಕಾಗಿದೆ ಕರೆಕ್ಟಾಗಿ. ಯಾಕಂದ್ರೆ ಇಲ್ಲಿವರೆಗೆ ಯಾವ ಡಾಟಾನೂ ಇಲ್ಲ ಪರ್ಫೆಕ್ಟಾಗಿ, ಒಂದೇನೋ ಕೊಟ್ಟು ಬಿಡುವಂಥ ಪ್ರಸಂಗ ಬಂದುಬಿಟ್ಟದ. ಹೀಗಾಗಿ ಇವತ್ತು Parliament ಇದ್ದಿದ್ದು ಏನಾಗಿದೆಪ್ಪ ಅಂತಂದ್ರೆ ಒಂದು ಸುಮ್ಮನೆ ತಿಕ್ಕಾಟ ಮಾಡುವಂಥ, ಜಗಾಡುವಂಥ, ಮತ್ತೇನು ಮಾಡುವಂಥ ಒಂದು ಸ್ಥಾನದಂಗೆ ಆಗಿ ಹೋಗ್ಬಿಟ್ಟದ. ಅದಕ್ಕಾಗಿ ಇವತ್ತು ಈ Parliament ದಲ್ಲೇ ಮುಖ್ಯವಾಗಿ ಆಗಬೇಕಾಗಿ ಚರ್ಚೆ ಅದಾನಿ ಅಂಬಾನಿಯವ್ರ ಜೊತೆಗೆ ಎಲ್ಲ ಸಮಸ್ಯೆಗಳು ಚರ್ಚೆ ಆಗಬೇಕಾಗ್ಯದ. ಜೊತೆಗೆ ಬಾಂಗ್ಲಾದೇಶದ ಒಂದು ಸಮಸ್ಯೆಗಳ ಬಗ್ಗೆಯೂ ಸಹಿತ ವಿಚಾರ ಮಾಡಬೇಕಾಗ್ಯದ. ಯಾಕಂತಂದ್ರೆ ಇಲ್ಲಿ ಆಡಳಿತ ಮತ್ತು ಪರ ಇಬ್ಬರು ಕೂಡ್ಕೊಂಡು ಒಳ್ಳೆ ಕೆಲಸ ಮಾಡಿದರೆ ಮಾತ್ರ ಏನಪ್ಪ ಅಂತಂದ್ರೆ ಏನಾದರೂ ಮಾಡಲಿಕ್ಕೆ ಸಾಧ್ಯದ ಅಂಥೇಳಿ ಹೇಳ್ತಾ ನನಗನ್ನಿಸಿದ ಕೆಲವು ಮಾತುಗಳಿಗೆ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಇದು ಲೈಕ್ ಆಗಿರ್ಬೋದು, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ.
ಮತ್ತು ಅದೇ ಕಾಲಕ್ಕೆ ಇದನ್ನು ಸಬ್ಸ್ಕ್ರೈಬ್ ನಿಲ್ಲಿಸ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ತಾ H sixteen news ಇದು ಸತ್ಯದ ಕೈಗಳಲ್ಲಿ. ವಂದನೆಗಳು.